ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಂಜುನಾಥ್, Sri Parisaramma Agri Solutions ವತಿಯಿಂದ. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಈ ಒಂದು ಟೊಮೊಟೊ ತೋಟ ಬಂದ್ಬಿಟ್ಟು ನಮ್ಮ ರೈತರಾಗಿರುವಂತಹ ಬಸವರಾಜ್ ಅನ್ನೋರ್ದು, ತೊಪ್ಪನಹಳ್ಳಿ ಗ್ರಾಮ, ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆಯಲ್ಲಿರುವಂಥ ತೋಟ ಇದು. ಈ ತೋಟಕ್ಕೆ ಕರೆಕ್ಟ್ಗೆ ಇವತ್ತಿಗೆ ತರ್ಟಿ ಡೇಸ್ ಕ್ರಾಪ್ ಆಗಿರುತ್ತೆ. ಈ ತಳಿ ಬಂದ್ಬಿಟ್ಟು ಜೈ ಹೋ ನಾಟಿ. ಸೊ ನೋಡ್ಬೋದು ನೀವು, ಈ ಒಂದು ತೋಟದಲ್ಲಿ ವಿಲ್ಟ್ ಹತೋಟಿಗೆ ಬಂದಿದೆ, ವೈರಸ್ ಹತೋಟಿಗೆ ಬಂದಿದೆ. ಸಂಪೂರ್ಣವಾಗಿ ಸಾವಯವ ಪದ್ಧತಿಯಲ್ಲಿ ಇದನ್ನು ಬೆಳೀತಾ ಇದ್ದಾರೆ. ನಮ್ಮ ರೈತರು ನಮ್ಮನ್ನು ಸಂಪರ್ಕ ಮಾಡಿದಾಗ ಫಸ್ಟ್ ಇವ್ರು ಕೇಳಿದ್ದೇನೆಂದರೆ, ಸರ್ ನಮ್ಗೆ ಈ ತೋಟದಲ್ಲಿ ಬೆಳೆ ಬೆಳೆಯೋಕ್ಕಾಗ್ತಿಲ್ಲ, ಯಾವುದೇ ಕಾರಣಕ್ಕೂ ಬೆಳೆ ಸಕ್ಸಸ್ ಮಾಡೋಕ್ಕೆ ಆಗ್ತಿಲ್ಲ, ಯಾಕಂದರೆ ವಿಲ್ಟ್ ಜಾಸ್ತಿ ಇದೆ, ವೈರಸ್ ಜಾಸ್ತಿ ಇದೆ. ಸೊ ಹಾಗಾಗಿ ನೀವೇನೋ ನಮ್ಗೆ ಮಾರ್ಗದರ್ಶನ ಕೊಟ್ಟರೆ ನಾವು ತೋಟ ನಿರ್ವಹಣೆ ಮಾಡ್ತೀವಿ ಸರ್ ನೀವು ಹೇಳ್ದಂಗೆ ಅಂತ. ಸೊ ನಾವು ಹಾಗಾಗಿ ಸ್ಟಾರ್ಟಿಂಗಿಂದ ಅವ್ರಿಗೆ ರಾಸಾಯನಿಕ ಮುಕ್ತವಾಗಿ ಭೂಮಿಗೆ ಕೊಟ್ಟಿಗೆ ಗೊಬ್ಬರ, ಬೇವಿನ ಎಣ್ಣೆಗಳನ್ನ ಬಳಸೋದ್ರ ಜೊತೆಲಿ ಇದಕ್ಕೆ ಸ್ಟಾರ್ಟಿಂಗ್ ಅಂದರೆ ಬೆಡ್ಡಿಂಗ್ ಪ್ರಿಪ್ರೇಷನ್ ಮಾಡೋ ಟೈಮಲ್ಲೇ ಇದಕ್ಕೆ ವೈರಿಗನ್ನ ಭೂಮಿ ಕೊಡಿಸಿದ್ದು. ಅದಾದಮೇಲೆ ನೆಕ್ಸ್ಟ್ ವಾರದಿಂದ ವೈರಿಗಾನು ಮತ್ತು ಪ್ಲಾಂಟ್ ವೆಲ್ನ ಕೊಡಿಸಿ ಇವತ್ತಿಗೆ ಒಂದು ತರ್ಟಿ ಡೇಸ್ ಕ್ರಾಪ್ ಈ ರೀತಿ ಇರುತ್ತೆ. ಸೊ ನೋಡ್ಬೋದು ನಿಮಗೆ ವೈರಸ್ ಹತೋಟಿಗೆ ಬಂದಿದೆ, ವಿಲ್ಟ್ ಹತೋಟಿಗೆ ಬಂದಿದೆ, ಅಂಗಮಾರಿ ಇಲ್ಲ. ಸೊ ಈ ರೀತಿ ತೋಟಗಳು ನೀವೇನಾದ್ರು ನಿರ್ವಹಣೆ ಮಾಡ್ಕೋಬೇಕು ಕಡಿಮೆ ಖರ್ಚಲ್ಲಿ ಅನ್ನೋದಾದರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಸೊ ಯಾಕಂದರೆ ನಾವು ರೈತರಿಗೆ ಕಡಿಮೆ ವೆಚ್ಚದಲ್ಲಿ ಭೂಮಿಯ ಫಲವತ್ತತೆನ ಹೆಚ್ಚು ಮಾಡ್ಕೊಳ್ಳೋ ಜೊತೆಲಿ ಗುಣಮಟ್ಟದ ಬೆಳೆನ ಯಾವ ರೀತಿ ಬೆಳಿಬೇಕು ಅಂತ ನಾವು ರೈತರಿಗೆ ಮಾರ್ಗದರ್ಶನ ಕೊಡ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಧನ್ಯವಾದಗಳು.
ನಮಸ್ತೆ, Sri Parisaramma Agri Solution YouTube ಚಾನೆಲ್ಗೆ ಸ್ವಾಗತ. ವ್ಯವಸಾಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.